ನನ್ನ ಅಭಿಮಾನಿಗಳೇ ನನಗೆ VIPಗಳು, it means Dhruva Sarja ಅಭಿಮಾನಿಗಳೇ ಅವರಿಗೆ VIPಗಳು ಅಂತ ಹೇಳ್ತಾರೆ. ನನ್ನ VIPಗಳೇ ನನಗೆ ದೊಡ್ಡ ಶಕ್ತಿ, VIPಗಳಿಲ್ಲದೆ ನಾನು ಆ ಇಲ್ಲ, ಯಾಕಂದ್ರೆ ಅವರೇ ನನಗೆ ದೊಡ್ಡ ಶಕ್ತಿ ಅಂತ ಹೇಳ್ತಾರೆ. ಇನ್ನು ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರು VIPಗಳೇ ಫಸ್ಟು ಅವರ ಅಭಿಮಾನಿಗಳಿಗೆ ನಮಸ್ಕಾರವನ್ನ ಮಾಡೋದು, VIPಗಳೇ ನನ್ನ ಅಭಿಮಾನಿಗಳು ಅಂತ ಹೇಳ್ತಾರೆ. ಇನ್ನು ಸೊ ಆ ಒಂದು ಪ್ರೋಗ್ರಾಮಲ್ಲಿ ಏನು ಮಂಡ್ಯದ ಕೆರಗೋಡ್ನಲ್ಲಿ ಏನು ಪ್ರೋಗ್ರಾಮ್ ಆಯಿತು, ಪಂಚಲಿಂಗೋತ್ಸವ ಆಯಿತು. ಸೊ ಆ ಒಂದು ಪ್ರೋಗ್ರಾಮಲ್ಲಿ ಏನು ಧ್ರುವ ಸರ್ಜಾ ಅವರು ಮಾತಾಡಬೇಕಾದ್ರೆ ಆ ಏನು ತಕ್ಷಣವಾಗಿ ಅಟ್ಯಾಕ್ ಮಾಡ್ತಾರೆ. ಅವಾಗ ಧ್ರುವ ಸರ್ಜಾ ಅವರು ನಗ್ನಗ್ತಲೇ ಅವ್ರನ್ನ ಸಮಾಧಾನವನ್ನ ಮಾಡ್ತಾರೆ. ಯಾರು ಅಟ್ಯಾಕ್ ಮಾಡ್ತಾರೋ ಅಭಿಮಾನಿಗಳನ್ನ ಅವ್ರನ್ನ ಸಮಾಧಾನವಾಗಿ ಮಾತಾಡ್ತಾರೆ. ಯಾರಪ್ಪ ಏನು ನೀನು ಅಂತ ಅಲ್ಲಿ ಅಲ್ಲಿ ನಿಂತ್ಕೊಂಡು ಮಾತಾಡಿಸ್ತಾರೆ. ಅದಾದ ಮೇಲೆ ಅವರಿಗೆ ಅಲ್ಲೇ ಸೆಲ್ಫಿಯನ್ನ ಕೊಡ್ತಾರೆ. ಇನ್ನು ನಾನು ಹೇಳಿದ್ನಲ್ಲ ಫಸ್ಟ್ ಹೇಳಿದಾಗ ಇನ್ನು ಯಾರಾದ್ರೆ ಏನ್ ಬೇಕಾದ್ರೂ ಸೀನ್ ಕ್ರಿಯೇಟ್ ಆಗ್ಬೋದಿತ್ತು, ಬಟ್ ಅವ್ರು ಆ ಥರ ಮಾಡಲಿಲ್ಲ. ಸೊ ಏನಪ್ಪಾ ಅಂತ ಹೇಳಿದ್ರೆ ಆ ಪ್ರೋಗ್ರಾಮಲ್ಲಿ ನೀವು ನೋಡ್ತಾ ಇರ್ಬೋದು, ವಿಜುವಲ್ಸ್ ಅಲ್ಲಿ ಗಮನಿಸ್ತಾ ಇರ್ಬೋದು. ಆ ಪ್ರೋಗ್ರಾಮಲ್ಲಿ ಅವರು ನೀಟಾಗಿ ಮಾತಾಡ್ತಾರೆ, ಯಾರು ನೀನು, ಏನ್ ನೀನು, ಎತ್ತ ಅಂತೆಲ್ಲ ಮಾತಾಡ್ತಾರೆ. ಆಮೇಲೆ ಆ ಹುಡ್ಗಂಗೆ ಒಂದು ಸೆಲ್ಫಿಯನ್ನ ಕೊಡ್ತಾರೆ. ಅದಲ್ದೇ ಆ ಹುಡುಗ ಕಾಲಿಗೆ ಬೀಳ್ತಾರೆ. ಕಾಲಿಗೆ ಪಾಪ ಬೀಳ್ಬೇಡಪ್ಪ, ನಾನು ಅಷ್ಟು ದೊಡ್ಡವನಲ್ಲ ಅಂತ ಹೇಳ್ಬಿಟ್ಟು ಅಲ್ಲೂ ಸಹ ದೊಡ್ಡತನವನ್ನ ಆ ಮೆರೆದಿದ್ದಾರೆ ಅಂತ ಹೇಳ್ಬೋದು. ನೋಡ್ಬೋದು ನೀವು ಆ ವಿಜುವಲ್ಸ್ ಅಲ್ಲಿ ಗಮನಿಸ್ಬೋದು. ಆ ಹುಡುಗ ಕಾಲಿಗೆ ಬೀಳ್ತಾನೆ. ಸೊ ಕಾಲಿಗೆ ಬಿದ್ದಾಗ ಇಲ್ಲ ಇಲ್ಲ ಇಲ್ಲ, no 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 no, ನಾನೇನು ದೊಡ್ಡ ದೇವ್ರಲ್ಲ ಹೇಳು ಅಂತೇಳಿ ಮಾತಾಡಿಸಿ ಆಮೇಲೆ ಅವನಿಗೊಂದು ಸೆಲ್ಫಿಯನ್ನ ಕೊಟ್ಟು ಸೀದಾ ಆ ಕಡೆ ಹೋದ್ಮೇಲೆ ಹೇಳ್ತಾರೆ, ಪೊಲೀಸಿಗೆ ಮನವಿಯನ್ನ ಕೂಡ ಮಾಡ್ಕೊಂತಾರೆ, ಅವನನ್ನ ಬಿಟ್ಟು ಬಿಡಿ, ಅವನು ನನ್ನ ಹೈಕ್ಲ ಅಂತೇಳಿ ಮನವಿಯನ್ನ ಕೂಡ ಮಾಡ್ಕೊಂತಾರೆ. ಸೊ ಇದಕ್ಕೆ ಹೇಳೋದು ಎಸ್ ನೇಮ್ ಫೇಮ್ ಇದ್ದು ತಲೆಗೇರ್ದೋರು ಮಾಡೋದೊಂಥರ, ನೇಮ್ ಫೇಮ್ ಇದ್ದು ಸಹ ಡೌನ್ ಟು ಅರ್ತ್ ಅಂತ ಹೇಳಿದ್ರೆ ಧ್ರುವ ಸರ್ಜಾ ಅಂತ. ಸೊ ನಿನ್ನೆಯ ಕೆರಗೋಡಿನ ಘಟನೆಯೇ ಇದಕ್ಕೊಂದು ಸಾಕ್ಷಿ ಅಂತ ಹೇಳ್ಬೋದು. ಅವರು ತುಂಬಾ ಚೆನ್ನಾಗಿ ಮಾತಾಡ್ತಾ ಇರ್ತಾರೆ, ಅಭಿಮಾನಿಗಳಿಗೆ ಮಾತಾಡ್ತಾ ಇರ್ತಾರೆ. ಯಾಕಂದ್ರೆ ಮಂಡ್ಯ ಜಿಲ್ಲೆಯಲ್ಲಿ ಕಲಾವಿದ್ರನ್ನ ಒಂದು ಒಳ್ಳೆಯ ರೀತಿಯಲ್ಲೇ ಬೆಳೆಸ್ತಾರೆ. ಯಾವುದೇ ಕಲಾವಿದರಾಗಿರ್ಬೋದು, ಇವನ್ ಅಂಬರೀಷ್ ಅವರಾಗಿರ್ಬೋದು, ಇದೇ ಕೆರಗೋಡು, ಇದೇ ಮಂಡ್ಯದಿಂದ ಬಂದವರು. ಸೊ ಇಲ್ಲಿಂದನೇ ಅವರ ಕೆರಿಯರ್ ಸ್ಟಾರ್ಟ್ ಮಾಡಿರೋದು. ಸೊ ಹಾಗಾಗಿ ಮಂಡ್ಯದ ಜನ ಕಲಾವಿದ್ರನ್ನ ಬೇಗ ಅಕ್ಸೆಪ್ಟ್ ಮಾಡ್ಕೊಂತಾರೆ. ಯಾಕಂದ್ರೆ ಸಾಕಷ್ಟು ಕನ್ನಡ ಸಿನಿಮಾಗಳನ್ನ ನೋಡ್ತಾ ಇರ್ತಾರೆ. ಇಂತಹ ಊರಲ್ಲಿ ಬಂದಿರೋದು ಇವರ ಪುಣ್ಯ ಅಂತ ಅವರು ಸಹ ಹೇಳ್ಕೊಂತಾರೆ, ಸೆಲೆಬ್ರಿಟಿಗಳು ಸಹ ಹೇಳ್ಕೊಂತಾರೆ ಮಂಡ್ಯಕ್ಕೆ ಬಂದಿರೋದು. ಇವನ್ ಧ್ರುವ ಅವರು ಹೇಳ್ತಾರೆ ಮಂಡ್ಯಕ್ಕೆ ಬಂದಿರೋದು ನಮ್ಮ ಪುಣ್ಯ, ಮಂಡ್ಯದಿಂದ ಮಂಡ್ಯದಲ್ಲಿ ಜಾಸ್ತಿ ಕನ್ನಡ ಸಿನಿಮಾನ ಬೆಂಬಲಿಸ್ತಾರೆ, ಹೀಗೆ ನಮ್ಮ ಸಿನಿಮಾಗಳನ್ನ ಬೆಂಬಲಿಸಿ ಅಂತ ಸಹ ಹೇಳ್ಕೊಂತಾರೆ. ಸೊ ಅಂತಹ ಊರಲ್ಲಿ ಎಲ್ಲೋ ಒಂದ್ ಕಡೆ ಚೂರೇನೋ ಆಯ್ತು ಅಂದಾಗ ಅಯ್ಯೋ ನಂಗೇನೋ ಆಯ್ತು, ಅಯ್ಯೋ ನಂಗಿದು, ಅಯ್ಯೋ ನಾನದು, ಅಯ್ಯೋ ನಾನಿದು ಅಂತ ಎಲ್ಲೂ ಸಹ ಹೇಳಲಿಲ್ಲ. ಸಖತ್ತಾಗಿನೇ ಮಾತಾಡ್ಬಿಟ್ಟು ಆ ಹುಡುಗನ್ನೂ ಸಹ ರಕ್ಷಣೆಯನ್ನ ಮಾಡಿ ನನ್ನ ಅಭಿಮಾನಿ ಅಂತ ಹೇಳಿ ಎದೆ ತಟ್ಕೊಂಡು ಹೇಳಿ ಆ ಕಾರ್ಯಕ್ರಮನ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ನಿಭಾಯಿಸ್ತಾರೆ. ಹಾಗಾದ್ರೆ ಧ್ರುವ ಏನ್ ಹೇಳಿದ್ರು ನೋಡ್ಕೊಂಬನ್ನಿ.
ಕೆರಗೋಡಲ್ಲಿ ನಡೀತಿರೋ ಪಂಚಲಿಂಗೋತ್ಸವ ಕಾರ್ಯಕ್ರಮಕ್ಕೆ ಬಂದಿರೋ ಎಲ್ಲ ಹಿರಿಯರಿಗೆ, ನನ್ನ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿರಿಗೆ, ಎಲ್ಲ ತಾಯಂದಿರಿಗೆ, ಆ, ಹಾಗೆ ವೇದಿಕೆ ಮೇಲಿರೋ ಅನುಷಾ ಮೇಡಮ್ ಅವ್ರಿಗೆ, ಆ, ಐಶ್ವರ್ಯ ಮೇಡಮ್ ಅವ್ರಿಗೆ, ಸ್ಪಂದನ ಮೇಡಮ್ ಅವ್ರಿಗೆ, ಪ್ರೀತಿ ಮೀನ್ ಪ್ರೀತಿ ಮೇಡಮ್ ಅವ್ರಿಗೆ, ಲೋಕಿ ಸರ್ಗೆ ಆ್ಯಂಡ್ ನಮ್ಮ ಸ್ಟಾರ್ ಚಂದ್ರು ಸರ್ಗೆ, ಎಲ್ರಿಗೂ ಆ್ಯಂಡ್ ಈ ಕಾರ್ಯಕ್ರಮನ ವೀಕ್ಷಿಸ್ತಿರೋ ಎಲ್ಲ ತಾಯಂದಿರಿಗೆ, ಮಕ್ಕಳಿಗೆ, ಎಸ್ಪೆಷಲಿ ಎಲ್ಲ ನನ್ನ ವಿ ಐ ಪಿಸ್ಗೆ ಎಲ್ರಿಗೂ ಮಹಾರಾತ್ರಿ ಶಿವರಾತ್ರಿ ಮ- ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಈ ಕಾರ್ಯಕ್ರಮಕ್ಕೆ ಕರೆದಂತ ಆ, ನಮ್ಮ Btv ಮಾಲೀಕರಾದ ಕುಮಾರಣ್ಣನ್ಗೆ ಆ್ಯಂಡ್ ನಮ್ಮ ಮಂಡ್ಯದ ಸುಪುತ್ರ ನಮ್ಮ ರವಿಕುಮಾರ್ ಗೌಡ್ರು ಸರ್ಗೆ, ಹಾಗೆ ಎಸ್ಪೆಷಲಿ ಎಲ್ಲ.